ದೂರವಿರಿ. ಆರೋಗ್ಯವೇ ಆರೋಗ್ಯವೇ ಆರೋಗ್ಯವೇ
TEJ PRABHU NEWSಗೆ ಸ್ವಾಗತ. ಬೆಳಗಾವಿ ಜಿಲ್ಲಾ ಪೊಲೀಸ್, ಗೋಕಾಕ್ ಪೊಲೀಸ್ ಉಪವಿಭಾಗ ಹಾಗೂ ಸಂಕೇಶ್ವರ ಪೊಲೀಸ್ ಠಾಣೆ ಸಂಕೇಶ್ವರ್ ಇವರ ಸಂಯುಕ್ತಾಶ್ರಯದಲ್ಲಿ ಇಂದು ಗುರುವಾರ ದಿನಾಂಕ ಇಪ್ಪತ್ತಾರು ಜೂನ್ ಎರಡ್ ಸಾವಿರದ ಇಪ್ಪತ್ತೈದರಂದು ಅಂತಾರಾಷ್ಟ್ರೀಯ ಮಾದಕ ವಸ್ತು ಮತ್ತು ಅಕ್ರಮ ಕಳ್ಳ ಸಾಗಾಣಿಕೆ ವಿರೋಧಿ ದಿನಾಚರಣೆ ಅಂಗವಾಗಿ ಪೊಲೀಸ್ ಠಾಣೆಯಿಂದ ಸಂಕೇಶ್ವರ ಪಟ್ಟಣದ ಪ್ರಮುಖ ಮಾರ್ಗವಾಗಿ ಶಾಲಾ ಮಕ್ಕಳು ಹಾಗೂ ಪೊಲೀಸ್ ಸಿಬ್ಬಂದಿಯೊಂದಿಗೆ ಜಾಥಾ ಮೂಲಕ ಜಾಗೃತಿ ಮೂಡಿಸಲಾಯಿತು. ಈ ಒಂದು ಮಾದಕ ದ್ರವ್ಯ ಮುಕ್ತ ಸಂಕೇಶ್ವರ ಅಭಿಯಾನಕ್ಕೆ ಸಂಕೇಶ್ವರ್ ಸಿಪಿಐ ಸಾಹೇಬರಾದಂಥ ಶ್ರೀ ಶಿವಶರಣ ಔಜಿ ಸರ್ ಇವರು ಮಾತನಾಡಿ ಚಾಲನೆ ನೀಡಿದರು. ಮಾದಕ ದ್ರವ್ಯ ಮುಕ್ತ ಸಂಕೇಶ್ವರ ಅಭಿಯಾನದ ಈ ಒಂದು ರ್ಯಾಲಿ ಅತಿ ಯಶಸ್ವಿಯಾಗಿ ಜರುಗಿತ್ತು. ಶಾಲಾ ಮಕ್ಕಳು ಹಾಗೂ ಶಿಕ್ಷಕ ಶಿಕ್ಷಕಿಯರು ಹಾಗೂ ಪೊಲೀಸ್ ಸಿಬ್ಬಂದಿಯವರು ಉಪಸ್ಥಿತರಿದ್ದರು. TEJ PRABHU NEWS, Sankeshwar.
The ದ್ರವ್ಯ ವಿರೋಧಿ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತಿನ ಯುವ ಪೀಳಿಗೆ ಮಾದಕ ದ್ರವ್ಯ ಸೇವನೆಯಿಂದ ವ್ಯಸನಿಗಳಾಗಿ ಸಾಮಾಜಿಕ ಸ್ವಾಸ್ಥ್ಯ ಹಾಗೂ ಆರೋಗ್ಯ ಸ್ವಾಸ್ಥ್ಯ ಹಾಳಿ ಮಾಡ್ ಹಾಳು ಮಾಡುತ್ತಾ ನಮ್ಮ ಏನು ಕರ್ನಾಟಕ ಆಗಲಿ ದೇಶಕ್ಕಾಗಲಿ ಒಂದು ಕಳಂಕ ಆಗ್ತಾ ಇದ್ದಾರೆ. ಅದಕ್ಕೆ ಇವತ್ತು ಎಸ್ಪೆಷಲಿ ಯುವಕರಿಗೆ ಒಂದು ನಮ್ಮ ಪೊಲೀಸ್ ಇಲಾಖೆಯ ಸಂದೇಶ ಏನಪ್ಪ ಅಂತಂದರೆ, ಈ ಮಾದಕ ದ್ರವ್ಯಗಳಾದಂಥ ಗಾಂಜಾ, ಚರಸ್ಸು, ಅಫೀಮು, ಹೆರಾಯಿನು ಇವು ಮಾದಕ ದ್ರವ್ಯಗಳ ಸೇವನೆಯಿಂದ ಸಾಮಾಜಿಕ ಆರೋಗ್ಯ ಸ್ವಾಸ್ಥ್ಯ ಹಾಳು ಮಾಡ್ಕೊಳ್ಳೋದಲ್ಲದೆ ಯುವಕರಿಗೆ ಅದನ್ನು ಆಸೆ ಆಮಿಷ ತೋರಿಸಿ ಅವರಿಗೆ ಡ್ರಗ್ ಅಡಿಕ್ಟ್ಸ್ ಮಾಡಿ ಹಾಳು ಮಾಡ್ತಾ ಇರೋದ್ರಿಂದ ಇವತ್ತು ಯುವ ಮಿತ್ರರಿಗೆ ಮತ್ತು ನಮ್ಮ ಸಮಾಜಕ್ಕೆ, ಸಾರ್ವಜನಿಕರಿಗೆ ಒಂದು ಸಂದೇಶ, ನಿಮ್ಮ ಸ್ಕೂಲ್ ಮಕ್ಕಳಿಂದ ಒಂದು ಜಾಥಾ ಮಾಡಿ ಒಂದು ಪಬ್ಲಿಕ್ ಅವೇರ್ನೆಸ್ ಪ್ರೋಗ್ರಾಮ್ ಇವತ್ತು ನಮ್ಮ ಸಂಕೇಶ್ವರ ಪೊಲೀಸ್ ಠಾಣೆಯಿಂದ ಇಟ್ಕೊಂಡಿದ್ದೆವು. ಇವತ್ತು ಈ ಜಾಥಾಕ್ಕೆ ತಮ್ಮ ಎಲ್ಲ ವಿವೇಕಾನಂದ ಶಾಲೆಯ ಮಕ್ಕಳು ಮತ್ತು ಶಿಕ್ಷಕ ಸಮೂಹ ಬಂದಿದ್ದಕ್ಕಾಗಿ ಅವರಿಗೆ ಸ್ವಾಗತ ಕೋರ್ತೀನಿ. ಹಾಗೂ ನಮ್ಮ ಈ ಜಾಥಾದಲ್ಲಿ ನಮ್ಮ ಎಲ್ಲ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರು ಇದ್ದಾರೆ, ಅವರಿಗೂ ಸಹಿತ ನಾನು ಸ್ವಾಗತ ಕೋರ್ತೀನಿ. ಅದೇ ರೀತಿ ಈ ಸಭೆಗೆ ನಮ್ಮ ಪತ್ರಿಕಾ ಮಾಧ್ಯಮದ ಮಿತ್ರರು ಸಹಿತ ಬಂದಿದ್ದಾರೆ, ಅವರಿಗೂ ಸಹಿತ ಸ್ವಾಗತ ಕೋರುತ್ತಾ, ತಾವೆಲ್ಲರೂ ಟಿ ವಿ ಮುಖಾಂತರ, ಮೊಬೈಲ್ ಮುಖಾಂತರ ಮತ್ತು ಪತ್ರಿಕಾ ಮಾಧ್ಯಮದ ಮುಖಾಂತರ ತಾವೆಲ್ಲ ಕೇಳಿದಿರಿ, ಡ್ರಗ್ಸ್ ಸೇವನೆಯಿಂದ ಯಾವ ರೀತಿ ಯುವ ಸಮೂಹ ಹಾಳಾಗ್ತಾ ಇದೆ ಅನ್ನೋದು. ಅದಕ್ಕೆ ಇದೊಂದು ಪಬ್ಲಿಕ್ ಅವೇರ್ನೆಸ್ ತಾವು ಇಲ್ಲಿಂದ ನಾವು Sangolli Rayanna circle, bus stand, Chennamma ಸರ್ಕಲ್ವರೆಗೆ ಹೋಗಿ ಒಂದು ಸಾರ್ವಜನಿಕರಿಗೆ ಹಾಗೂ ಯುವಕರಿಗೆ ನಮ್ಮ ಕೆಲವೊಂದು ಬೋರ್ಡ್, ಸೈನ್ ಬೋರ್ಡ್ ಇದಾವೆ.
ಒಂದು ಸೇವನೆಯಿಂದ ಆಗ್ತಕ್ಕಂಥ ದುಷ್ಪರಿಣಾಮವನ್ನ ಯಾ ಸಮಾಜದಲ್ಲಿ ಒಂದು ಜಾಗೃತಿ ಮೂಡಿಸಬೇಕು. ನಮ್ಮ ಪೊಲೀಸ್ ಠಾಣೆ ಆಯಿತು ಮತ್ತು ಪತ್ರಕರ್ತರ ಒಂದು ಮಾಧ್ಯಮದವರ ಮಿತ್ರರ ಸಹ ಸಹಯೋಗದಲ್ಲಿ ನಮ್ಮ ವಿಶ್ವಚೇತನ ವಿದ್ಯಾಸಂಸ್ಥೆಯ ಸ್ವಾಮಿ ವಿವೇಕಾನಂದ ಕನ್ನಡ ಮಾಧ್ಯಮ ಪೂರ್ವ ಪ್ರಾಥಮಿಕ, ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಸಂಕೇಶ್ವರ್ ನಮ್ಮ ಶಾಲೆಗೆ ಅವರ ಒಂದು ಜಾಥಾವನ್ನ ಮಾಡೋದ್ರ ಮೂಲಕ ಸಮಾಜದಲ್ಲಿ ಮಾದಕ ವಸ್ತುಗಳ ಸೇವನೆಯಿಂದ, ಯಾಕಂದ್ರೆ ನಾವು ಮಕ್ಕಳ ಈಗ ನೀವು ಇದೇರಿ ಎಲ್ಲರೂ ತಿಳ್ಕೋಬೇಕಾಗಿದ್ದು, ಸಮಾಜದಲ್ಲಿ ಎಷ್ಟೋ ಜನ ಆ ಮಾದಕ ವಸ್ತುಗಳು ಅಡಿಕ್ಟ್ ಆಗಿ ತಾವು ಶಾರೀರಿಕವಾಗಿ ಕೂಡ ಬಹಳಷ್ಟು ನೋವುಗಳು ಅನುಭವಿಸೋದ್ರ ಜೊತೆಗೆ ಕೌಟುಂಬಿಕವಾಗಿ ಸಾಕಷ್ಟು ಅವರು ತೊಂದರೆಗಳನ್ನ ಅನುಭವಿಸ್ತಾರ. ಈ ದಿನ ಮಕ್ಕಳೇ ನಾಳಿನ ಪ್ರಜೆಗಳಂತಕ್ಕಂಥ ಒಂದು ಮಾತನ್ನು ನಾವು ನೆನೆಸ್ಬೇಕು ನೆನೆಸ್ಕೋಬೇಕು. ಕಾರಣ ಏನಂದ್ರೆ, ನಾವು ಒಂದು ಒಳ್ಳೆಯ ರಾಷ್ಟ್ರವನ್ನು ನಿರ್ಮಾಣ ಮಾಡ್ಬೇಕಾದ್ರೆ ಇಂತಹ ಒಂದು ಆ, ದ್ರವ್ಯಗಳ ಸೇವನೆಯಿಂದ ಮಕ್ಕಳನ್ನ ಮುಕ್ತವಾಗಿ ಆಗಿಸಬೇಕು. ಅದಕ್ಕಾಗಿ ಮಕ್ಕಳಲ್ಲಿ ಏನ್ ಜಾಗೃತಿ ಮೂಡ್ಬೇಕಾದ್ರೆ ಇಂಥವುಗಳಿಂದ ನಾವು ದೂರ ಇರಬೇಕು.
ವಸ್ತುವಿಂದ ದೂರವಿರಿ. ಆರೋಗ್ಯವೇ ಹೆಲ್ಮೆಟ್ ಧರಿಸಿ.
ಆರೋಗ್ಯವೇ ಭಾಗ್ಯ, ಆರೋಗ್ಯವೇ ಭಾಗ್ಯ, ಆರೋಗ್ಯವೇ.